ಜುನೈದ್ ಅಹಮದ್ನ ತಾಯಿ ಅನಿಶ್ ಫಾತಿಮಾ, ಈ ಮೂರು ಜನ ಬಂಧನಕ್ಕೊಳಗಾಗಿರೋರು. ನನ್ನ ಪ್ರಶ್ನೆ ಇರೋದು, ಎನ್ಐಎಗೆ ಮಾಹಿತಿ ಸಿಗುತ್ತೆ, ಕರ್ನಾಟಕದ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಯಾವ ರೀತಿ ಅಕ್ರಮ ಚಟುವಟಿಕೆಗಳು ನಡೀತಾ ಇದ್ದಾವೆ, ರಾಷ್ಟ್ರ ವಿರೋಧಿ ರಾಷ್ಟ್ರಘಾತಕ ಶಕ್ತಿಗಳಿಗೆ ಬೆಂಬಲ ಕೊಡುವಂತ ಎಕೋಸಿಸ್ಟಮ್ ಹೇಗೆ ತಯಾರಾಗಿದೆ ಅನ್ನುವ ಮಾಹಿತಿ ಎನ್ಐಎಗೆ ಸಿಗುತ್ತೆ. ನಮ್ಮ ಇಂಟೆಲಿಜೆನ್ಸ್ಗೆ ಯಾಕೆ ಈ ಮಾಹಿತಿ ಸಿಗಲ್ಲ? ನಮ್ಮ ಇಂಟೆಲಿಜೆನ್ಸ್ ಕೋಮಾ ಸ್ಥಿತಿಗೆ ಏನಾದ್ರು ತಲುಪಿದೆಯಾ? ಏನಾಗಿದೆ? ಅವ್ರಿಗೆ ಸಿಗೋ ಇನ್ಫಾರ್ಮೇಶನ್ ನಿಮ್ಗೆ ಯಾಕೆ ಸಿಗಲ್ಲ? ಅಥವಾ ನೀವು ಈ ವಿಷಯದಲ್ಲಿ ಏನಾದರೂ ಗೊತ್ತಿದ್ದು ಗೊತ್ತಿಲ್ಲದ ತರ ಇರುವಂತ ಒಂದು ಅನಿವಾರ್ಯತೆ ಸೃಷ್ಟಿಯಾಗಿದೆಯಾ? ನೋಡಿ, ನಾಸೀರ್ ಅನ್ನೋರು LET ಉಗ್ರ, ಲಷ್ಕರ್ ಎ ತೊಯ್ಬಾದ ಉಗ್ರ. ಅವನ ಮೇಲಿನ ಆರೋಪ ಸಾಬೀತಾಗಿ ಶಿಕ್ಷೆಗೊಳಪಟ್ಟಿದೆ. ಅಂದ್ರೆ ಹೈ ಪ್ರೊಫೈಲ್ ಕೇಸು, ರಾಷ್ಟ್ರದ ಹಿತದ ಹಿನ್ನೆಲೆಯಲ್ಲಿ ಯೋಚನೆ ಮಾಡಬೇಕಾಗಿತ್ತು, ಅಲ್ಲಿ ಎಷ್ಟು ಹೈ ಸೆಕ್ಯೂರಿಟಿ ಇರಬೇಕು. ಆದ್ರೆ ಅಂತ ಉಗ್ರನಿಗೆ ಎಲ್ಲ ನೆರವು ನಮ್ಮ ಜೈಲಲ್ಲಿ ಸಿಗುತ್ತೆ, ಕರ್ನಾಟಕದ ಹೈ ಸೆಕ್ಯೂರಿಟಿ ಇರುವಂತ ಜೈಲಿನಲ್ಲಿ ಸಿಗುತ್ತೆ. ಎಲ್ಲಿಗೆ ತಗೊಂಡು ಹೋಗ್ತಾ ಇದೀವಿ ನಮ್ಮ ರಾಜ್ಯವನ್ನ? ಇದನ್ನ ನಮ್ಮ ರಾಜ್ಯ ಮತ್ತು ದೇಶನ ಯಾರು ಹೇಗ್ ಬೇಕಾದ್ರೂ ಉಪಯೋಗಿಸ್ಕೊಳ್ಳಕ್ಕೆ ನಾವೇ ಅವಕಾಶ ಮಾಡಿಕೊಡ್ತಾ ಇದ್ದೀವ. ದುರ್ದೈವ ಸಂಗತಿ ಏನು ಅಂದ್ರೆ, ನಮ್ಮ ಇಂಟೆಲಿಜೆನ್ಸ್ನವರಿಗೆ ಜನ ಸೇರೋದು ಗೊತ್ತಾಗಲ್ಲ, ಜನ ಸಾಯೋದು ಗೊತ್ತಾಗಲ್ಲ. ಈ ರೀತಿ ಉಗ್ರ ಚಟುವಟಿಕೆಗಳಿಗೆ ಬೆಂಬಲ ಸಿಗೋದು ಕೂಡ ನಮ್ಮ ಇಂಟೆಲಿಜೆನ್ಸ್ನವರಿಗೆ ಗೊತ್ತಾಗದೇ ಇರತಕ್ಕಂಥದ್ದು ಒಂದು ದುರ್ದೈವ ಸಂಗತಿ. ಜೈಲ್ನೇ ಒಂಥರ ಸೂಪರ್ ಮಾರ್ಕೆಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಜೈಲಿನಲ್ಲಿ ಎಲ್ಲವೂ ಸಿಗುತ್ತೆ ಅನ್ನೋದು ಅಂದ್ರೆ ಯಾವ ಪ್ರಮಾಣದ ಸೆಕ್ಯೂರಿಟಿ ಲ್ಯಾಪ್ಸ್ ಇದೆ ಅನ್ನೋದಕ್ಕೆ ಒಂದು ನಿದರ್ಶನ.
ಅಲ್ಲಿ ತಪಾಸಣೆಗೊಳಪಟ್ಟೆ, ಅಂದ್ರೆ ರನ್ಯಾರಾವ್ ಪ್ರಕರಣ ಆದ ನಂತರ ಸೂಕ್ಷ್ಮ ಪ್ರದೇಶಗಳಿಗೆ ಪ್ರವೇಶ ಮಾಡೋರನ್ನು ಕಡ್ಡಾಯವಾಗಿ ತಪಾಸಣೆ ಮಾಡಬೇಕು ಅನ್ನೋದು ಗೊತ್ತಿದ್ದು ಕೂಡ ನಾನು ಆ ಡಾಕ್ಟರ್ ನಾಗರಾಜರನ್ನ ನಿರಂತರ ತಪಾಸಣೆ ಯಾಕೆ ಮಾಡ್ತಿರ್ಲಿಲ್ಲ? ನನಗನ್ಸುತ್ತೆ ಬಂಧಿತರು ಅಲ್ಲದೆ ಇನ್ನೂ ಕೆಲವು ಜೈಲು ಸಿಬ್ಬಂದಿಗಳು ಈ ತರದ ಚಟುವಟಿಕೆಗಳಲ್ಲಿ ಭಾಗಿಯಾಗಿರ್ತಕ್ಕಂಥ ಸಾಧ್ಯತೆಗಳಿದಾವೆ. ಸಮಾಜಘಾತಕರು ಹೊರಗಡೆ ಕೇಂದ್ರ ಸ್ಥಾನ ಇಟ್ಕೊಂಡು ಚಟುವಟಿಕೆ ನಡೆಸೋದು ಹಲವು ಪ್ರಕರಣಗಳಲ್ಲಿ ನಮಗೆ ಅನುಭವಕ್ಕೆ ಬಂದಿತ್ತು. ಆದರೆ ಜೈಲನ್ನೇ ಕೇಂದ್ರವಾಗಿ ಇಟ್ಕೊಂಡು ರಾಷ್ಟ್ರಘಾತಕ ಚಟುವಟಿಕೆ ಮಾಡೋದು, ಜೈಲಿನ ಮೂಲಕನೇ ಸಂಚು ರೂಪಿಸೋದು, ಜೈಲಿನ ಮೂಲಕನೇ ಡೈರೆಕ್ಷನ್ ಕೊಡೋದು, ಅಲ್ಲಿಂದಲೇ ನಿಯಂತ್ರಣ ಮಾಡ್ತಕ್ಕಂಥದ್ದು, ಜೈಲಧಿಕಾರಿಗಳಿಗೆ ಮಾಹಿತಿ ಇಲ್ಲ, ಇಂಟೆಲಿಜೆನ್ಸ್ನವರಿಗೆ ಮಾಹಿತಿ ಇಲ್ಲ ಅಂತಂದ್ರೆ ನಂಬಕ್ಕಾಗೋದಿಲ್ಲ ಅಂತ ಅನ್ಸುತ್ತೆ. ನಾನು ಹಾಗಾಗಿ ನಾನು ಏನ್ ಹೇಳಬೇಕು ನನಗೆ ಗೊತ್ತಾಗ್ತಿಲ್ಲ. ಏನ್ ನಮ್ಮ ರಾಜ್ಯದಲ್ಲಿರುವಂಥವರು ಮುಖ್ಯಮಂತ್ರಿಗಳಾದಿಯಾಗಿ ಮುಖ್ಯಮಂತ್ರಿಗಳನ್ನೇನಾದ್ರು ಕೇಳಿದ್ರೆ I know everything ಅಂತಾರೆ, ಎಲ್ಲ ಗೊತ್ತಿದೆ ಅಂತ. ನೀವೇನಾದ್ರು ಹೋಮ್ ಮಿನಿಸ್ಟರ್ ಕೇಳಿದ್ರೆ I don't know what happening ಅಂತ ಹೇಳ್ತಾರೆ. ನಂಗೇನು ಗೊತ್ತಿಲ್ಲ, ಏನ್ ನಡೆದಿದೆ, ಏನ್ ನಡೀತಾ ಇದೆ ಅನ್ನೋದನ್ನ ಅದು ಅವ್ರು ಹೇಳ್ತಾರೆ. ಇನ್ನ ನೀವು ಉಪಮುಖ್ಯಮಂತ್ರಿಗಳು ಕೇಳಿದ್ರೆ ಯಾವನ್ ಹೇಳ್ದನ್ನು ನಟ್ಟು ಬೋಲ್ಟು ಟೈಟ್ ಮಾಡ್ತೀನಿ ಅಂತಾರೆ. ಇದು ಈ ಪರಿಸ್ಥಿತಿ. ಉಪಮುಖ್ಯಮಂತ್ರಿಗಳು ನಟ್ಟು ಬೋಲ್ಟು ಟೈಟ್ ಮಾಡೋದ್ರೊಳಗೆ ಮಗ್ನರಾಗಿದ್ದಾರೆ. ಗೃಹ ಸಚಿವರಿಗೆ ಅವ್ರ ಇಲಾಖೆ ಒಳಗೆ ಏನ್ ನಡೆದ್ರೂ ಗೊತ್ತಾಗಲ್ಲ. ನೀವು Belagavi incident what happened I don't know, ಏನಾಯ್ತು ಗೊತ್ತಿಲ್ಲ ಅಂತ ಹೇಳ್ತಾರೆ. ಇನ್ನ ನೀವು ಯಾವುದೇ ಪ್ರಕರಣ ಕೇಳಿದ್ರು ನನಗೆ ಇನ್ಫಾರ್ಮೇಶನ್ ಇಲ್ಲ, ಮಂಗಳೂರು ಪ್ರಕರಣ ಕೇಳಿದ್ರು I don't know ಅಂತ ಹೇಳ್ತಾರೆ. ಇನ್ನು ನೀವು ಸಿಎಂ ಕೇಳಿದ್ರೆ ಸಿಎಂಗೆ ಭೂತ, ವರ್ತಮಾನ, ಭವಿಷ್ಯ ಎಲ್ಲ ಗೊತ್ತಿರುವ ಸರ್ವಜ್ಞ ಅವರು, I know everything ಅಂತ ಅವ್ರು ಹೇಳ್ತಾರೆ, ಎಲ್ಲಾದ್ರ ಬಗ್ಗೆನೂ ಗೊತ್ತು ಅಂತ ಹೇಳಿ. ಅಂದ್ರೆ ಈ ಸ್ಥಿತಿಯಲ್ಲಿ ನಮ್ಮ ಇಂಟೆಲಿಜೆನ್ಸ್ ಏನಾಗಿದೆ? ನನಗನ್ಸುತ್ತೆ ಇಂಟರ್ನಲ್ ಸೆಕ್ಯೂರಿಟಿ ಡಿವಿಷನ್ ISD, ಅದಕ್ಕಾಗಿ ಒಂದು ವಿಭಾಗ ತೆರೆದಿದ್ದೀವಿ, internal security division. Internal security division ಬಿದ್ದು ಹೋಗಿದೆ. ಯಾವುದು ದಕ್ಷ ಅಧಿಕಾರಿಗಳು ಅಲ್ಲಿ ಇರಬೇಕಾಗಿತ್ತು, ಅದೊಂಥರ ಪನಿಷ್ಮೆಂಟ್ ಟ್ರಾನ್ಸ್ಫರ್ ಮಾಡುವವರಿಗೆ ಒಂದು ಸೆಲ್ಟರ್ ಆಗಿದೆ. ಯಾರನ್ನಾರು ಪನಿಷ್ಮೆಂಟ್ ಟ್ರಾನ್ಸ್ಫರ್ ಮಾಡಬೇಕು ಅಂದ್ರೆ ISDಗೆ ಹಾಕು ಅನ್ನುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ.
ದಕ್ಷ ಅಧಿಕಾರಿಗಳಿಗೆ ಸೂಕ್ತ ಸ್ಥಳಗಳು ಸಿಗ್ತಾ ಇಲ್ಲ. ಯಾಕೆಂದ್ರೆ ಈ ಸರ್ಕಾರದಲ್ಲಿ ರೇಟ್ ಕಾರ್ಡ್ನ ಆಧಾರದಲ್ಲಿ ಹಣ ಕಟ್ಟುವವರಿಗೆ ಪ್ರಮುಖ ಹುದ್ದೆಗಳು ಸಿಗೋದ್ರಿಂದ ಅದರಿಂದಾಗಿ ಇಂಟೆಲಿಜೆನ್ಸಿಯೂ ಫೇಲ್ಯೂರು, ಸರ್ಕಾರದ IST security division ಕೂಡ ಒಂದು ವಿಫಲ ಆಗಿದೆ. ಇಂಟೆಲಿಜೆನ್ಸಿ IST ಎರಡೂ ಕೂಡ ವಿಫಲ ಆಗಿದೆ ಅಂತ ಹೇಳಿ ಹೇಳ್ಬೋದು. ಇನ್ನ ಈ ಭಯೋತ್ಪಾದಕ ಚಟುವಟಿಕೆ ಬಗ್ಗೆ ವಿಶೇಷವಾಗಿ ಕಾಂಗ್ರೆಸ್ ಪಾರ್ಟಿಗೆ ಮತ್ತು ಈ ಸರ್ಕಾರಕ್ಕೆ ಗಂಭೀರತೆನೇ ಇಲ್ಲ ಅಂತ ಅನ್ಸುತ್ತೆ. ಭಯೋತ್ಪಾದಕ ಚಟುವಟಿಕೆಗಳನ್ನು ಕೂಡ ಇದು ಗಂಭೀರ ಅಲ್ಲದ ಪ್ರಕರಣಗಳ ರೀತಿಯಲ್ಲೇ ನೋಡುವ ಒಂದು ಮಾನಸಿಕತೆ ಇದೆಯೇನೋ ಅಂತೇಳಿ ಅವರ ವರ್ತನೆಗಳನ್ನು ನೋಡಿದಾಗ ನಮಗೆ ಅನುಮಾನ ಬರುತ್ತೆ. ಕುಕ್ಕರ್ ಬಾಂಬ್ ಬ್ಲಾಸ್ಟು ಅದು ಇವರಿಗೆ ಈ ಪಾರ್ಟಿ ಕಾಂಗ್ರೆಸ್ ಗಂಭೀರವಾದ ವಿಷಯನೇ ಅಲ್ಲ. ರಾಮೇಶ್ವರ ಕೆಫೆಯಲ್ಲಿ ಬಾಂಬ್ ಬ್ಲಾಸ್ಟು ಅದು ಒಂದು ರೀತಿ ಏನೋ ಇಂಟರ್ನಲ್ ರಿಫ್ಟ್ ಅಂತ ತನಿಖೆಗೆ ಮುಂಚೆನೇ ಹೇಳಿಕೆ ಕೊಟ್ಟರು. ಇನ್ನೊಬ್ರು ಹೇಳಿದ್ರು, ಅದೇ ಬಾಂಬ್ ಗಿಂಬ್ ಏನೂ ಅಲ್ರಿ, ಅದೇನೋ ಸಿಲಿಂಡರ್ ಬ್ಲಾಸ್ಟ್ ಆಗಿದೆ. ತನಿಖೆ ಬರೋಕ್ಕಿಂತ ಮುಂಚೆನೆ ಈ ಬಾಂಬೆ ಅಲ್ಲ, ಇದೊಂದು ಸಿಲಿಂಡರ್ ಬ್ಲಾಸ್ಟ್ ಅನ್ನೋ ತರ ತೇಲಿಸಿ ಹೇಳಿಕೆಯನ್ನ ಕೊಡುವಂತ ಕೆಲಸ ಮಾಡಿದ್ರು. ಇದನ್ನೆಲ್ಲ ನೋಡಿದಾಗ ಅನ್ಸುತ್ತೆ ಇವರಿಗೆ ಭಯೋತ್ಪಾದಕ ಚಟುವಟಿಕೆ ಬಗ್ಗೆನೂ ಕೂಡ ಗಂಭೀರತೆ ಇಲ್ಲ ಅಂತ ಅನ್ಸುತ್ತೆ. ಗಂಭೀರತೆ ಇದ್ದಿದ್ರೆ ಒಬ್ಬ ಕನ್ವಿಕ್ಟೆಡ್ ಪ್ರಿಸ್ನರ್ಸ್ ಅವನಿಗೆ ಯಾವ ಸಂಪರ್ಕನೂ ಇರಬಾರ್ದು. ಆದ್ರೆ ಕನ್ವಿಕ್ಟೆಡ್ ಪ್ರಿಸನರ್ಸ್ಗೆ, ಅದರಲ್ಲೂ ಭಯೋತ್ಪಾದಕ ಚಟುವಟಿಕೆಯ ಮೇಲೆ ಬಂಧನಕ್ಕೊಳಗಾಗಿ ಜೈಲು ಶಿಕ್ಷೆಗೆ ಒಳಗಾಗಿರ್ತಕ್ಕಂಥ ಒಬ್ಬ ಜೀವಾವಧಿ ಕೈದಿಗೆ ಮೊಬೈಲು ಸಿಗುತ್ತೆ, ಎಲ್ಲಾ ವಸ್ತುಗಳು ಸಿಗ್ತವೆ, ಅವನು ಅಲ್ಲೇ ಮೀಟಿಂಗ್ ಮಾಡುವಷ್ಟರ ಮಟ್ಟಿಗೆ ವ್ಯವಸ್ಥೆ ನಿರ್ಮಾಣ ಆಗುತ್ತೆ ಅಂತಂದ್ರೆ ಈ ಸರ್ಕಾರಕ್ಕೆ ಗಂಭೀರತೆ ಇದೆ ಅಂತ ಹೇಳಿ ಅನ್ಸೋದಿಲ್ಲ. ಇವರು ಒಂದು ರೀತಿಯಲ್ಲಿ ಇವರ ರಾಜಕೀಯ ಚಟುವಟಿಕೆಗಳನ್ನ ಟೂರಿಂಗ್ ಟೆಂಟ್ ಮಾಡ್ಕೊಳ್ಳೋದ್ರೊಳಗೆ ಬ್ಯುಸಿಯಾಗಿದ್ದಾರೆ. ಹಿಂದೆಲ್ಲ ನಾಟಕದ ಟೆಂಟ್ಗಳು ಸಂತೆ ಎಲ್ಲಿ ನಡೀತಾ ಅಲ್ಲಿಗೆ ಟೆಂಟ್ ಶಿಫ್ಟ್ ಆಗವು. ಅದು ಬುಧವಾರ ಒಂದು ಊರಿನಲ್ಲಿ ಟೆಂಟು, ಹರಪನಹಳ್ಳಿನಲ್ಲಿ ಬುಧವಾರ ಇದ್ರೆ ಅದರ ಮುಂದಿನ ವಾರದಲ್ಲಿ ಕೊಪ್ಪಳದಲ್ಲಿರೋರು, ಅದರ ಮುಂದಿನ ವಾರದಲ್ಲಿ ರಾಯಚೂರಲ್ಲಿರೋರು, ಅದರ ಮುಂದಿನ ವಾರದಲ್ಲಿ ಕಲಬುರಗಿಲಿರೋರು. ಹಾಗೆ ಈ ಇವರ ನಾಟಕದ ಟೆಂಟು, ಕಾಂಗ್ರೆಸ್ನವ್ರ ನಾಟಕದ ಟೆಂಟು ಒಂದು ವಾರ ಮೈಸೂರಲ್ಲಿರುತ್ತೆ, ಅಲ್ಲಿಂದ ಶಿಫ್ಟ್ ಆಗಿ ಬೆಂಗಳೂರಿಗೆ ಬರುತ್ತೆ, ಬೆಂಗಳೂರಿಂದ ಶಿಫ್ಟ್ ಆಗಿ ದೆಹಲಿಗೆ ಹೋಗುತ್ತೆ, ಆ ದೆಹಲಿಯಿಂದ ಶಿಫ್ಟ್ ಆಗಿ ಇನ್ನೊಂದು ವಾರಕ್ಕೆ ಮತ್ತೆ ಕಲಬುರಗಿಗೆ ಬಂದು ಟೆಂಟ್ ಶಿಫ್ಟ್ ಆಗುತ್ತೆ. ಈ ತರ ಟೆಂಟ್ ಶಿಫ್ಟ್ ಆಗ್ತಾ ಇದೆ. ರಾಜಕೀಯ ಅಸ್ಥಿರತೆಯಲ್ಲಿ ಗಂಭೀರವಾಗಿರ್ತಕ್ಕಂಥ ವಿಷಯಗಳ ಬಗ್ಗೆ ಮಾನಿಟರ್ ಮಾಡುವವರು, ಗೈಡ್ ಮಾಡುವವರು, ಆಡಳಿತ ಅಂತಕ್ಕಂಥದ್ದು ಬಿದ್ದು ಹೋಗಿದೆ. ಆಡಳಿತ ಅಂತ ಬಿದ್ದೋಗಿರೋ ಕಾರಣಕ್ಕೆ ಇಂಟೆಲಿಜೆನ್ಸ್ನವ್ರು ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡೋರು ಅದು ಯಾರಿಗೆ ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಯಾಕೆ ಅಂತಂದ್ರೆ ಅವ್ರೇನೋ ಹೇಳಕ್ ಮುಂಚೆನೆ ನಮ್ಮ ಮುಖ್ಯಮಂತ್ರಿ I know everything ಅಂದ್ಬಿಡ್ತಾರೆ. ಇನ್ನೇನು ಮುಖ್ಯಮಂತ್ರಿಗಳಿಗೆಲ್ಲ ಗೊತ್ತಿದೆಯಲ್ಲ ಅಂತ ಇಂಟೆಲಿಜೆನ್ಸ್ನವರು ಏನೋ ಸೂಪರ್ ಪವರ್ ಇರಬೇಕು ಮುಖ್ಯಮಂತ್ರಿಗಳಿಗೆ ಅಂತ ಹೇಳೋದನ್ನೇ ಬಿಟ್ಬಿಟ್ಟಿದ್ದಾರೆ. ಇನ್ನ ಗೃಹ ಸಚಿವರಿಗೆ ಹೇಳಿದ್ರೂ ಉಪಯೋಗ ಇಲ್ಲ ಅನ್ನೋ ಕಾರಣಕ್ಕೆ ಅವ್ರಿಗೇನು ಇನ್ಫಾರ್ಮೇಶನ್ ಅವ್ರಿಗೆ ಕೊಡೋದೇ ಇಲ್ಲ. ಹಾಗಾಗಿ I don't know anything ಅಂತ ಅವರು ಗೃಹ ಸಚಿವರು ಹೇಳ್ತಾರೆ. ಇನ್ನ ನಂಟು ಬೋಲ್ಟು ಟೈಟ್ ಮಾಡೋದ್ರೊಳಗೆ ಬ್ಯುಸಿಯಾಗಿರೋ ಉಪಮುಖ್ಯಮಂತ್ರಿಗಳಿಗೆ ಹೇಳಿರ್ ಕಷ್ಟ ಅನ್ನುವಂತ ಒಂದು ಅಪಾಯದ ಸ್ಥಿತಿಯಲ್ಲಿ ಯಾರೂ ಹೇಳೋರೆ ಕೇಳೋರೆ ಇಲ್ಲೇ ಇರುವಂತ ಪರಿಸ್ಥಿತಿಯಲ್ಲಿ ಆಡಳಿತ ಇದೆ ಅಂತಕ್ಕಂಥದ್ದು ನನ್ನ ಅನುಮಾನ. ಕಳೆದ ಒಂದು ಹಲವಾರು ತಿಂಗಳನ್ನ ನಾವು ಅವಲೋಕನ ಮಾಡಿದ್ರೆ ಒಳ್ಳೆ ಕಾರಣಕ್ಕೆ ಕರ್ನಾಟಕ ಸುದ್ದಿ ಆಗಲೇ ಇಲ್ಲ, ಕೆಟ್ಟ ಕಾರಣಕ್ಕೆ ಸುದ್ದಿ ಆಗ್ತಾ ಇದೆ. ಅದು ಗ್ಯಾಂಗ್ ರೇಪ್ ಕಾರಣಕ್ಕೆ ಸುದ್ದಿ ಆಗ್ತಾ ಇದೆ, ಕಾಲ್ ತುಳಿತದ ಕಾರಣಕ್ಕೆ ಸುದ್ದಿ ಆಯಿತು. ಒಳ್ಳೆ ಕಾರಣಕ್ಕೆ ಕೊಲೆ, ಈ ತರ ಸಾರ್ವಜನಿಕ ರೂಪದಲ್ಲಿ ಹತ್ಯೆ, ಇಂಥ ಕಾರಣಕ್ಕೆ ಸುದ್ದಿ ಆಗ್ತಾ ಇರೋದು, ಆತ್ಮಹತ್ಯೆ ಕಾರಣಕ್ಕೆ ಸುದ್ದಿ ಆಗ್ತಿರೋದು ಕರ್ನಾಟಕಕ್ಕೆ ಒಳ್ಳೆಯ ಸಂಗತಿ ಅಲ್ಲ. ನಾನು ಮುಖ್ಯಮಂತ್ರಿಗಳಿಗೆ, ಗೃಹ ಸಚಿವರಿಗೆ, ಉಪಮುಖ್ಯಮಂತ್ರಿಗಳಿಗೆ ಕೇಳಲಿಕ್ಕೆ ಬಯಸ್ತೇನೆ. ನೋಡಿ, ಈ ಬೆಂಗಳೂರು ಕೋಲಾರದ 5 ಕಡೆ ಎನ್ಐಎ ಭರ್ಜರಿ ದಾಳಿ, ಉಗ್ರರ ಜೈಲು ಜಾಲಕ್ಕೆ ಶಾಕ್. ಇದು ಅಲ್ಲಿ ಗೊತ್ತಾಗುತ್ತೆ, ಜೈಲು ಜಾಲಕ್ಕೆ ಶಾಕ್ ಅಂತ ಎನ್ಐಎಗೆ. ನಿಮ್ಗೆ ಯಾಕೆ ಗೊತ್ತಾಗಲ್ಲ? ನಿಮ್ಗೆ ಏನಾಗಿದೆ ನಿಮ್ಮ ಸರ್ಕಾರಕ್ಕೆ, ನಿಮ್ಮ ಆಡಳಿತ ವ್ಯವಸ್ಥೆಗೆ, ನಿಮ್ಮ ಇಂಟೆಲಿಜೆನ್ಸಿಗೆ ಅನ್ನುವ ಪ್ರಶ್ನೆಯನ್ನ ಈ ಸಂದರ್ಭದಲ್ಲಿ ಅವರಿಗೆ ಕೇಳಲಿಕ್ಕೆ ಬಯಸ್ತೇನೆ. ನಿಮ್ಗೆ ಆಡಳಿತ ನಡೆಸಕ್ ಆಗದೇ ಇದ್ರೆ ಅಧಿಕಾರ ಬಿಟ್ಟು ತೊಲಗಿ. ನಿಮ್ಮಿಂದ ರಾಜ್ಯ ಹಾಳಾಗೋದು ಬೇಡ, ನಿಮ್ಮಿಂದ ದೇಶ ಹಾಳಾಗೋದು ಬೇಡ, ಕರ್ನಾಟಕ ರಾಜ್ಯ ಉಗ್ರರ ತಾಣವಾಗಿ ಬದಲಾಗೋದು ಬೇಡ. ಒಂದು ಜೈಲಿನಲ್ಲಿ ಏನ್ ನಡೀತಾ ಇದೆ ಅನ್ನೋ ಅಂತ ಮಾನಿಟರ್ ಮಾಡೋಕ್ಕಾಗಲ್ಲ ಅಂದ್ರೆ ಇನ್ನು ರಾಜ್ಯನೇ ನೀವು ಮಾನಿಟರ್ ಮಾಡ್ತೀರಿ? ಬರೀ ಬೆಂಗಳೂರಿನ ಜೈಲಿನಲ್ಲೇ ಈ ಪರಿಸ್ಥಿತಿ ಇದ್ರೆ ಇನ್ನು ಬೇರೆ ಬೇರೆ ಜೈಲುಗಳಲ್ಲಿ ಇನ್ಯಾವ ಪರಿಸ್ಥಿತಿ ಇದೆ? ಹೈ ಪ್ರೊಫೈಲ್ ಕೇಸ್ಗಳದ್ದೇ ಈ ಪರಿಸ್ಥಿತಿ ಆದ್ರೆ ಇನ್ನು ಬಾಕಿ ಕಡೆಗಳ ಕೆಳಗಡೆ ಏನ್ ನಡೀತಾ ಇದೆ ಅಂತಕ್ಕಂಥದ್ದು ನೀವ್ ಹೆಂಗ್ ಮಾನಿಟರ್ ಮಾಡ್ತೀರಿ? ಎನ್ಐಎಗೆ ಏನ್ ನೆಟ್ವರ್ಕ್ ಇಡೀ ರಾಜ್ಯದಲ್ಲಿ ಇಲ್ಲ, ಎಲ್ಲ ಜಿಲ್ಲೆಗಳಲ್ಲಿ ಇಲ್ಲ. ನಿಮ್ಗೆ IST ಇದೆ, ನಿಮಗೆ ಇಂಟೆಲಿಜೆನ್ಸ್ ಇದೆ, ಇಡೀ ಜಿಲ್ಲೆನಲ್ಲಿ ಎಲ್ಲ ಜಿಲ್ಲೆಗಳಲ್ಲೂ ಇಂಟೆಲಿಜೆನ್ಸ್ ನೆಟ್ವರ್ಕ್ ಇದೆ. ನೀವೇನ್ ಮಾಡ್ತಾ ಇದ್ದೀರಿ? ನಿಮ್ದು ಈ ಗಂಭೀರವಾಗಿ ತಗೊಂಡಿಲ್ಲ ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ನಿದರ್ಶನ ಬೇಡ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತೀನಿ. ನೋಡಿ, 7 ತಿಂಗಳಲ್ಲಿ 340 ಅತ್ಯಾಚಾರದ ಪ್ರಕರಣಗಳು. ಇದನ್ನು ಒಳ್ಳೆ ಸುದ್ದಿನ ಇದು?
ನೆಲಮಂಗಲದಲ್ಲಿ ಅತ್ಯಾಚಾರ, ಮಂಗಳೂರಿನಲ್ಲಿ ಅತ್ಯಾಚಾರ ಅಂತ ಕೇಳೋದು ಒಂದು ಒಳ್ಳೆ ಸುದ್ದಿನ ಇದು. ಈ ತರದ್ದು ಸುದ್ದಿ ಕಾರಣಕ್ಕೆ, ಇದೇ ಸುದ್ದಿ ಕಾರಣಕ್ಕೆ ಹೆಸರಾಗ್ತಿರ್ತಕ್ಕಂಥದ್ದು ಕರ್ನಾಟಕ ದುರದೃಷ್ಟಕರ. ಒಂದು ಈ ಸರ್ಕಾರದ ಭ್ರಷ್ಟಾಚಾರದ ಕಾರಣಕ್ಕೆ ಸುದ್ದಿಯಾಗಿದೆ, ಇಲ್ಲ ಬೆಲೆ ಏರಿಕೆ ಕಾರಣಕ್ಕೆ ಸುದ್ದಿಯಾಗಿದೆ, ಇಲ್ಲ ಅತ್ಯಾಚಾರ, ಹತ್ಯೆ, ಉಗ್ರ ಚಟುವಟಿಕೆ ಇಂಥ ಕಾರಣಕ್ಕೆ ಸುದ್ದಿ ಆಗ್ತಿರ್ತಕ್ಕಂಥದ್ದು ದುರದೃಷ್ಟಕರ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಕಳೆದ ಕೆಲವು ದಿನಗಳಿಂದಲೇ ಚೀಫ್ ಮಿನಿಸ್ಟರ್, ಹೋಮ್ ಮಿನಿಸ್ಟರ್ ಹೇಳಿದ್ದಾರೆ ಜಾಯಿಂಟ್ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ, ಕ್ರೈಮ್ ರೇಟ್ ಬಹಳ ಕಡಿಮೆ ಆಗಿದೆ ಅಂತ ಹೇಳಿ.
ತಮ್ಮ ಬೆನ್ ತಾನೇ ತಾವೇ ತಟ್ಕೊಳ್ತಿದ್ದಾರ? ಇದೆಲ್ಲ ಕ್ರೈಮ್ ಅಲ್ವಾ ಇದು? ಆತ್ಮಹತ್ಯೆನಲ್ಲೂ ದಾಖಲೆ, ಹತ್ಯೆಯಲ್ಲೂ ದಾಖಲೆ. ಕ್ರೈಮ್ ರೇಟ್ ಹೆಂಗ್ ಕಡಿಮೆ ಆಗತ್ತೆ? ದರೋಡೆ ಪ್ರಕರಣಗಳು, ಬೀದರ್ನಲ್ಲಿ ದರೋಡೆ ಪ್ರಕರಣ ಆಯ್ತು, ಮಂಗಳೂರಿನಲ್ಲಿ ದರೋಡೆ ಪ್ರಕರಣ ಆಯ್ತು, ಕಲಬುರಗಿನಲ್ಲಿ ದರೋಡೆ ಪ್ರಕರಣ ಆಯ್ತು. ಈ ತರದ ದರೋಡೆ ಪ್ರಕರಣಗಳನ್ನು ನೀವು ಹಿಂದೆ ಯಾವಾಗ ಕೇಳಿದ್ ಹೇಳಿ? ATMಗೆ ಹಣ ತಗೊಂಡು ಹೋಗ್ತಿರ್ಬೇಕಾದ್ರೆ ಹಾಡು ಹಗಲೇ ಗುಂಡು ಹಾಕಿ ಕೊಂದು ಲೂಟಿ ಮಾಡ್ಕೊಂಡು ಹೋದ್ರು. ಇದೆಲ್ಲ ಯಾವಾಗ ನಡೆದಿತ್ತು? ಇಲ್ಲಿ ಇದನ್ನ ಯಾವ ಪ್ರಮಾಣದಲ್ಲಿ ಇವರು ಸಮರ್ಥನೆ ಮಾಡ್ಕೊಳ್ತಾರೆ? ಯಾಕೆ ಸಮರ್ಥನೆ ಮಾಡ್ಕೊಳ್ತಾರೆ? ಹೆಂಗ್ ಸಮರ್ಥನೆ ಮಾಡ್ಕೊಳ್ತಾರೆ?
ಅಂಕಿಅಂಶ.